A one T V news ವೀಕ್ಷಕರಿಗೆ ಸ್ವಾಗತ. ಮಾದಿಗ ದಂಡೋರ ಜನಜಾಗೃತಿಯಿಂದ ಶ್ರೀ ಪಾಪಣ್ಣ ಹದನೂರ ಅವರಿಗೆ ನುಡಿ ನಮನ ಕಾರ್ಯಕ್ರಮ. ಮಾದಿಗ ದಂಡೋರ ಜನಜಾಗೃತಿ ಮಾದಿಗ ಮೀಸಲಾತಿ ಹೋರಾಟ ಜನಜಾಗೃತಿ ಸಮಿತಿ ಅವರ ವತಿಯಿಂದ ಶ್ರೀ ಮಾಪಣ್ಣ ಹದನೂರು ಇವರಿಗೆ ನುಡಿ ನಮನ ಕಾರ್ಯಕ್ರಮವನ್ನ ಲಿಡಿಕರ್ ಭವನದಲ್ಲಿ ಏರ್ಪಡಿಸಲಾಯಿತು. ದಲಿತ ಪರ ಮುಖಂಡರುಗಳಾದ ಮುತ್ತುರಾಜ್, ಸಿದ್ದರಾಜು, ರಾಜ್ಯಾಧ್ಯಕ್ಷರಾದ ಎಂ ಶಂಕರಪ್ಪ, ರಾಜ್ಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಎಂ ವಿ ರಾಮಪ್ಪ, ರಾಜ್ಯ ಉಪಾಧ್ಯಕ್ಷರಾದ ಪಿಎಂ ನರಸಿಂಹಯ್ಯ, ಎಂ ವೆಂಕಟೇಶ್, ಸೀನಪ್ಪ, ನಾರಾಯಣ, ಜಯರಾಮ್, ಎಂ ಸುಬ್ಬರಾಯ ಸುಬ್ಬರಾಮಯ್ಯ, ದೇವದಾಸು ಸೇರಿದಂತೆ ಮತ್ತಿತರ ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು, ಮುಖಂಡರು ಭಾಗವಹಿಸಿದ್ದರು. ಎಲ್ಲ ದಲಿತ ಪರ ಸಂಘಟನೆಗಳು ಪದಾಧಿಕಾರಿಗಳು ಮಾದಪ್ಪ ಹದನೂರು ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಗೌರವ ನಮನ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಎಲ್ಲ ದಲಿತರ ಹೋರಾಟಗಾರರು ವಿಚಾರವಾಗಿ ಸರ್ಕಾರಗಳ ನಿಲುವುಗಳ ಬಗ್ಗೆ ಸ್ಪಷ್ಟವಾಗಿ ಮಾತನಾಡಿದರು. ಮಾದಿಗ ದಂಡೋರ ಮಾದಿಗ ಜನಜಾಗೃತಿ ಹೋರಾಟ ಸಮಿತಿಯ ರಾಜ್ಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಎಂವಿ ರಾಮಪ್ಪನವರ ಮಾತನಾಡಿ, ಮಾಪಣ್ಣ ಅವರ ನಿಧನರಾಗಿದ್ದರಿಂದ ಸಮಾಜಕ್ಕೆ ತುಂಬಲಾರದ ನಷ್ಟ ಉಂಟಾಗಿದೆ. ಮಾಪಣ್ಣ ಅವರು ದಲಿತ ಪರ ಅನೇಕ ಹೋರಾಟಗಳನ್ನು ಮಾಡಿದ್ದು ಅವರ ದಾರಿಯಲ್ಲಿ ಪ್ರತಿಯೊಬ್ಬರು ನಡೆದುಕೊಂಡು ಹೋಗಬೇಕು ಎಂದು ವಿವರಿಸಿದರು. ಸರ್ಕಾರ ಈ ಕೂಡಲೇ ಹೋರಾಟಗಾರರಿಗೆ ಗುರುತಿಸಿ ಗೌರವಧನವನ್ನ ನೀಡಬೇಕು ಎಂದು ಒತ್ತಾಯಿಸಿದರು.
ದುಡ್ಡು ಜೋಬಲ್ಲಿ ಐವತ್ತು ಸಾವಿರ ಇದೆ. ನನ್ನ ಜೋಬಲ್ಲಿ ಐವತ್ತು ಸಾವಿರ ಇರೋದು ಮಾಪಣ್ಣ ಗೊತ್ತಿಲ್ಲ, ಸಿ ಕೆ ಜಯರಾಮ್ ಗೊತ್ತಿಲ್ಲ, ಸಂಘಟನೆ ಒಬ್ರು ಗೊತ್ತಿಲ್ಲ. ನಾವೇನ್ ತಿಂತ ಇದ್ದು ಫುಟ್ಪಾತ್ ಒಳಗೆ ಐದು ರೂಪಾಯಿ ಚಿತ್ರಾನ್ನ ತಿಂತ ಇದ್ದು. ಐವತ್ತು ಸಾವಿರ ಜೋಬಲ್ಲಿ ಇದೆ, ಬೇರೆಯವ್ರು ಕೊಟ್ಟಿರೋ ದುಡ್ಡು ನಂದಲ್ಲ, ನಾನು ತಿಂತ ಇದ್ದು ಐದು ರೂಪಾಯಿ ಚಿತ್ರಾನ್ನ. ಕಾರ್ಯಕ್ರಮ ಎಲ್ಲ ಮುಗಿಸಿ ಟೈಟಾಗಿ ಏನಿಲ್ಲ ಅಂತೇಳಿ ಕಾರ್ಯಕ್ರಮ ಮುಗಿದ ಮೇಲೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಉಳಿದಿತ್ತು. ಇಪ್ಪತ್ನಾಲ್ಕು ಸಾವಿರ ಉಳಿದ ಮೇಲೆ ಮಾಪಣ್ಣವರು ಇದು ಇಲ್ಲಪ್ಪ ಅಂತ ಹೇಳಿದೆ. ನಮ್ಮ ಸಿದ್ದರಾಜ್ ಬಂದ್ಬಿಟ್ರು, ಏಯ್ ಕಾರ್ಯಕ್ರಮ ಯಾರು ಸಹಾಯ ಮಾಡ್ತಾರೆ ಅವ್ರಿಗೆಲ್ಲ ಸನ್ಮಾನ ಮಾಡ್ಬೇಕಂತ. ಬೇಡ ಯಾ ಅಂತ ಹೇಳಿ, ಇಲ್ಲ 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 ನೀನೇ ಅದು ಕಾರಣ ಇರಪ್ಪ, ಓ ಹಾ ಹಾ ಇರ, ನನಗಿನ್ನ ಮೆಮೊರಿ ಪವರ್ ಇದೆ, ಮೆಮೊರಿ ಪವರ್ ಇದೆ, ಅದಕ್ಕೆ ಹೇಳ್ತಿರೋದು. ಅಂದ್ರೆ ಇಲ್ಲ, ಯಾರ್ಯಾರು ದುಡ್ಡು ಕೊಟ್ರು ಅವರೆಲ್ಲ ಕರೆಸಿ ಒಂದು ಅವ್ರಿಗೆ ಒಂದು thanks ಹೇಳೋಣ ಅಂತ ಹೇಳಿದ್ವಿ. ನಾನು ಇನ್ನೇನು ಹೇಳಿದ್ದು, ಅಯ್ಯೋ ನಿನ್ನ ದುಡ್ಡು ಕೊಡಂತ ಹೇಳ್ದಾ? ಯಾರ್ಯಾರು ಸಹಾಯ ಮಾಡಿದಾರೋ ಅದು ಎಲ್ಲಿ ಕಾನಿಷ್ಕ ಹೋಟ್ಲಲ್ಲಿ ಅಲ್ಲ, ಯಾ ಫುಟ್ಪಾತಲ್ಲಿ ಐದು ರೂಪಾಯಿ ಅನ್ನ ತಿಂತಾ ಇದೀವಿ, ಕಾನಿಷ್ಕ ಹೋಟ್ಲಲ್ಲಿ ಅವ್ರಿಗೇನು ಸನ್ಮಾನ ಮಾಡ್ಬೇಕಂತೀರಲ್ಲಪ್ಪ ಅಂತೇಳಿ ಹೊಟ್ಟೆ ಉರಿತಾ ಇದೆ ನನಗೆ. ಯಾಕಂದ್ರೆ ಆ ದುಡ್ಡು ಉಳಿದ್ರೆ ಬೇರೆ ಕಾರ್ಯಕ್ರಮ ಆಗುತ್ತೆ, ಹೋಗೋ ಬರೋ ಬಸ್ ಚಾರ್ಜ್ ಆಗುತ್ತೆ. ಇದು ನಾನು ಮಾಡ್ಕೊಂಡಿದ್ರೆ ಇದಾಗುತ್ತೆ. ಆಯ್ತಪ್ಪ ನೀವು ಹೇಳಿದಾಗ ಮಾಪಣ್ಣ ಇದ್ಕೊಂಡು, ಏ ಶಂಕರಪ್ಪ ಮಾಡ್ಬಿಡುದು, ಆಯ್ತು ಬಿಡಪ್ಪ ಅಧ್ಯಕ್ಷ ನಮ್ದೇನಿದೆ ಅಂತ ಹೇಳಿ ಮಾಡಿ ಮುಗಿಸ್ಬಿಟ್ರು. ಬೆಳಗ್ಗೆ ಹೇಳಿದ್ರೆ ಬಸ್ ಚಾರ್ಜ್ಗೆ ಅದೇ ಶಂಕರಪ್ಪನ ಹಾಕೊಬೇಕು, ಗುಲ್ಬರ್ಗ, ಬೀದರ್, ಬಿಜಾಪುರ, ರಾಯಚೂರು. ಬಹುಶಃ ಈ ಒಂದು ಮಾತು ಹೇಳ್ಬಿಟ್ಟು ನಾನು ಮುಗಿಸ್ಬಿಡ್ತೀನಿ. ಬಹುಶಃ ಬ್ಯಾಂಕಲ್ಲಿರೋರು ಯಾರೇ ಆಗಿರಲಿ, ನನ್ನ ಸೇರಿಸಿ ಆಗಲಿ, ನಾನು ಮಾಡಿದಷ್ಟು ಪ್ರವಾಸ ಬಹುಶಃ ಯಾವುದೇ ಬ್ಯಾಂಕ್ ಆಫೀಸಲ್ಲಿ ಮಾಡಿಲ್ಲ. ಸಾಟರ್ಡೆ ಬೆಳಗ್ಗೆ ಇಪ್ಪತ್ತು ಜನ ಇದ್ದು, ಹದಿನೈದು ಜನ, ಹದಿನೈದು ಫ್ಯಾಮಿಲಿ ಸಮೇತ వచ్చి ಒಂದಿನ ಊಟ ಮಾಡಿದ್ದೇವೆ ನಾವು. ಸತ್ತೋದ್ರೆ ಬರ್ತೀರಾ, ಹಬ್ಬಕ್ಕೆ ಹೋಗ್ತೀರಾ, ಅಲ್ಲಿ ಯಾವ್ದಕ್ಕೂ ನಮ್ಮ ಸಮಾಜದ್ದು ಅಂತ ಒಂದು ಕಡೆ ಸೇರಿದ್ದೀವಾ ಹೇಳಿ. ಬಹಳ ಇದೆಯಪ್ಪ ಕೆಲ್ಸ ಕಲಿಯೋದು. ನಾನು ಬೇರೆಯವ್ರ ಟೀಕೆ ಮಾಡಬೇಡಿ, ಅಲ್ಲೇನಿದೆ ತಗೊಳ್ಳಿ. ಹಂಸ ಪಕ್ಷಿಗಳಾಗ್ರಿ, ಹಂಸ ಪಕ್ಷಿಗಳಾಗ್ರಿ ನೀವು. ಬ್ರಾಹ್ಮಣರು, ಲಿಂಗಾಯತರು, ಗೌಡ್ರು, ಅಜ ಅಜಾಮ್ರು, ಬಂಜಾರರು, ಏನೇನಿದೆಯೋ ಅವರಲ್ಲಿ ಒಳ್ಳೆತನನ ಹೇಳ್ಕೊಂಡು.
ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನಮ್ಮ ತಂದೆಯವರು ಏನು ಕರ್ನಾಟಕದಲ್ಲಿ ದಂಡೋರ ಚಳವಳಿಯನ್ನ ಶಂಕರಪ್ಪ ಹಾನಗಲ್ ಅವರು, ಸಿ ಕೆ ಜಯರಾಮ್ ಅವರು, ಇನ್ನಿತರ ಹಲವಾರು ಮುಖಂಡರು ಸೇರಿ ದಂಡೋರ ಏನು ಕಟ್ಟಿದ್ರು, ಆ ಹೋರಾಟದ ಫಲವಾಗಿ ಇವತ್ತು ಸುಪ್ರೀಂ ಕೋರ್ಟ್ ಆಗಸ್ಟ್ ಒಂದನೇ ತಾರೀಕು ತನ್ನ ಆದೇಶದಲ್ಲಿ ಹೇಳಿದೆ, ಮೀಸಲಾತಿ ವರ್ಗೀಕರಣ ಜಾರಿ ಮಾಡುವಂತ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇದೆ ಅಂತ ಹೇಳಿ. ಆ ಆ ಸುಪ್ರೀಂ ಕೋರ್ಟ್ ಏನು ಆದೇಶ ಬಂದಾಗ ಟಿವಿಯಲ್ಲಿ ನಮ್ಮ ತಂದೆಯವ್ರು ನೋಡ್ತಾ ಇದ್ರು, ಮನೇಲಿ ನಾನು ಇದ್ದೆ ಅವ್ರ ಜೊತೆಗೆ. ನೋಡಪ್ಪ, ನಾವೆಲ್ಲ ಅವತ್ತೆಲ್ಲ ಕಟ್ಟಿದ್ದು ಇವತ್ತೆಲ್ಲ ಒಂದ್ ಸಾರ್ಥಕ ಆಯ್ತು ಅಂತ ಹೇಳಿದ್ರು ಅವರು. ಹೇಳಿ ಎರಡು ಮೂರು ತಿಂಗಳಲ್ಲಿ ನಮ್ಮ ತಂದೆಯವರಿಲ್ಲ. ಬಹಳ ಬೇಜಾರಾಗುತ್ತೆ ನಮ್ಗೆ, ಬಹಳ.
ಮನಿ ಮಾದಾರ ಚೆನ್ನಯ್ಯ ಅವರ ಆತ್ಮಕ್ಕೆ ಶಾಂತಿ ಕೊಡ್ಲಿ, ಆರೋಗ್ಯ ಐಶ್ವರ್ಯ ಕೊಡ್ಲಿ ಅಂತಂದು ನಾನು ಪ್ರಾರ್ಥನೆ ಮಾಡ್ತಾ, ಮುಂದಿನ ಹೋರಾಟದಲ್ಲಿ ಹಿರಿಯ ನಾಯಕರು ತಾವೆಲ್ಲ ಒಂದಾಗಿ ಪಕ್ಷಪಾತ ಮರೆತು ಹೋರಾಟಕ್ಕೆ ಮುನ್ನುಗ್ಬೇಕಂತಂದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೈ ಮಾದಿಗ, ಜೈ ಜೈ ಮಾದಿಗ.